ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪಾ ಅಂದ್ರೆ, ಇವತ್ತು ಎರಡು ಹಸಿ ಮೆಣಸಿನಕಾಯಿನಿಂದ ಯಾವ ರೀತಿ ವಶೀಕರಣ ಮಾಡೋದು, ಮತ್ತೆ ನಿಮ್ಮ ಮನ್ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ನಿಮ್ಮ ಮನೆಯಲ್ಲಿ ಸಿಗೋದೇ ಆಗಿರ್ತದೆ. ನಿಮ್ಗೆ ಯಾವುದೇ ರೀತಿಯ ಖರ್ಚಿರೋದಿಲ್ಲ. ಹಂಗಾಗಿ ವಿಶೇಷವಾಗಿ ಪ್ರತಿದಿನ ಒಂದೊಂದು ವಿಡಿಯೋನ ಮಾಡ್ಕೊಳ್ಳಿ. ಪ್ರತಿದಿನ ಒಂದೊಂದು ಇದು ಮಾಡ್ಕೊಂಡು ವಿಶೇಷವಾಗಿ ಇವತ್ತು ಯಾವ ರೀತಿ ವಶೀಕರಣ ಮಾಡೋದು ಅಂತ ನೋಡ್ಕೊಂಡು, ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತ ಚಕ್ರಗಳು ಆಕ್ಟಿವ್ ಆಗಿ ಆ ನಿಮ್ಮಲ್ಲಿ ಏನೇ ದೋಷಗಳಿದ್ರು ಕೂಡ ಕಳೀತದೆ. ಹಾಗಾಗಿ ಮೊದಲನೇದಾಗಿ ಆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಆ ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. I am sorry, please forgive me, thank you, I love you. I am sorry. ಏನಪ್ಪ ಅಂದ್ರೆ, ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ವಿಡಿಯೋನ ಪೂರ್ತಿ ನೋಡಿ. ಯಾಕಂದ್ರೆ ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿರೋರು ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ನಿಮಗೂ ಕೂಡ ಆ ಗಣೇಶನ ಪುಣ್ಯ ಫಲಗಳೆಲ್ಲ ನಿಮ್ಗೆ ದೊರೀಲಿ, ಮತ್ತೆ ನಿಮ್ಮ ಕುಟುಂಬನ ಅಷ್ಟೈಶ್ವರ್ಯ ಇಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎಂದಿನಂತೆ ಗಣಸೋದ್ರ ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡ್ಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವನ್ನ ಲಕ್ಷ್ಮೀ ಗಣೇಶ ಎಲ್ಲ ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಲೈವ್ ಕಾರ್ಯಕ್ರಮನ ಶುರು ಮಾಡ್ಬಿಡೋಣ. ಈಗ ಬೇಕಾದ್ರೆ ಏನಪ್ಪಾ ಅಂದ್ರೆ, ಒಂದು ಪೇಪರ್ ತಗೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲಾ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಮತ್ತೆ ಜನಾರ್ದನಿಗೆ ಧನ್ಯವಾದಗಳು ಹೇಳ್ಬಿಟ್ಟು ಆ ವಿಶೇಷವಾಗಿ ಇದರಲ್ಲಿ ಒಂದು ಮಂತ್ರ ಹೇಳ್ತೀನಿ. ಪ್ರತಿದಿನ ಒಂದೊಂದು ಮಂತ್ರ ಹೇಳ್ತೀನಿ. ಇದು ವಿಶೇಷವಾಗಿ ಮಂತ್ರಗಳನ್ನ ಪ್ರತಿದಿನ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಕಳ್ತೆ. ಹಂಗಾಗಿ ವಿಶೇಷವಾಗಿ ಬನ್ನಿ ಇವತ್ತಿನ ಜನಾರ್ದನಾಯ ನಮಃ, ಜನಾರ್ದನಾಯ ನಮಃ ಮೂರ್ ಸರಿ ಬರಬೇಕಾಗುತ್ತೆ. ಜನಾರ್ದನಾಯ ನಮಃ, ಜನಾರ್ದನಾಯ ನಮಃ ಈ ಸರಿ ಮೂರ್ ಸರಿ ಬರ್ಕೊಂಡು ಇದ್ರಲ್ಲಿ ನಿಮ್ಗೆ ಏನೇ ಕೋರಿಕೆಗಳಿದ್ರು, ನಿಮ್ದು ಯಾರಾದ್ರೂ ವಶೀಕರಣ ಆಗ್ಬೇಕು, ಅಥವಾ ನಿಮ್ದು ಏನಾದ್ರು ಹಣಕಾಸಿನ ಬರ್ಬೇಕು, ಅಥವಾ ಯಾವ್ದಾದ್ರು ಸಾಲದ ಇದಾಗ್ಬೇಕು, ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ಇದನ್ನ ಬರ್ಕೊಬೋದು. ನಿಮ್ಗೆ ಯಾರಾದ್ರೂ ವಶೀಕರಣ ಆಗ್ಬೇಕಂದ್ರೂ ಕೂಡ ಅದನ್ನ ಬರ್ಕೊಬೋದು. ಆ ವಿಶೇಷವಾಗಿ ಈ ತರ ನೀವು ನಿಮ್ಗೆ ಏನ್ ಇಷ್ಟ ಬರುತ್ತೋ ಅದನ್ನ ಬರ್ಕೊಂಡು ಈ ತರ ಇದ್ರಲ್ಲಿ ಏನ್ ಮಾಡಿ ಅಂದ್ರೆ, ಒಂದು ಎರಡು ಮೆಣಸಿನ್ಕಾಯಿ ತಗೊಳ್ಳಿ. ಮೆಣಸಿನ್ಕಾಯಿ ತಗೊಂಡು ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಈ ಮೆಣಸಿನ್ಕಾಯಿಗೆ ವಿಶೇಷವಾಗಿ ಒಂದ್ ಸ್ವಲ್ಪ ದಾರ ತಗೊಳ್ಳಿ. ನಾವು ಮಾಡೋ ರೆಮಿಡೀಸ್ ಎಲ್ಲ ನಿಮ್ಮ ಮನೆಯಲ್ಲೇ ಸಿಗೋ ಆಗಿರುತ್ತದೆ. ಹಾಗಾಗಿ ನಿಮ್ಗೆ ಯಾವುದೇ ರೀತಿ ಖರ್ಚಿರಲ್ಲ. ಈ ಮೆಣಸಿ ಇದು ಶತ್ರುನಾಶ ಕೂಡ ತುಂಬಾ ಉಪಯುಕ್ತ ಉಪಯುಕ್ತ ಆಗುತ್ತೆ. ಶತ್ರು ಕೂಡ ನಿಮ್ ತಂಟೆ ಕೂಡ ಬರೋದಿಲ್ಲ. ಹಾಗಾಗಿ ವಿಶೇಷವಾಗಿ ಈ ತರ ಸುತ್ತಬಿಟ್ಟು ನೋಡಿ, ಈ ಥರ ಕಟ್ಬಿಡಿ. ಕಟ್ಟಬೇಕಾದಾಗ ನಿಮ್ಗೆ ಯಾರು ವಶೀಕರಣ ಆಗಬೇಕು ಅಥವಾ ನಿಮ್ಮ ಮಾತು ಯಾರು ಕೇಳಬೇಕು, ಗಂಡ ಹೆಂಡತಿ ಮಕ್ಕಳು ಅವರೇ ಕಟ್ಬಿಟ್ಟು ಜನಾರ್ದನಾಯ ನಮಃ ವಶಾಯ ವಶಾಯ ವಶಾಯ. ವಿಶೇಷವಾಗಿ ನಾವು ಮಾಡುವಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರ್ತದೆ. ಜನಾರ್ದನಾಯ ನಮಃ ವಶಾಯ, ಜನಾರ್ದನಾಯ ನಮಃ ವಶಾಯ ವಶಾಯ ವಶ. ಈ ಥರ ಮೂರು ಸರಿ ಗಂಟು ಹಾಕ್ಬಿಟ್ಟು ಇದನ್ನೇನು ಮಾಡಿ ಅಂದರೆ ಇದರಲ್ಲಿ ಇಟ್ಬಿಡಿ. ಇದರಲ್ಲಿ ಇಟ್ಬಿಟ್ಟು ನನ್ನ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದು ಸಂಕಲ್ಪ ಆಯಿತು. ಇದನ್ನ ಈ ಥರ ತಿರುಗಿಸಿ ನೋಡಿ, ಈ ಥರ ಮಡ್ಚ್ಬಿಡಿ. ಮಡ್ಚ್ಬಿಟ್ಟು ಸ್ವಲ್ಪ ದಾರ ತಗೊಂಡು, ವಿಶೇಷವಾಗಿ ದಾರ ತಗೊಂಡು ಇದನ್ನ ಈ ಥರ ಮಾಡ್ಕೊಳ್ಳಿ. ಓಂ ಜನಾರ್ದನಾಯ ನಮಃ ವಶಾಯ ವಶಾಯ ವಶಾಯ. ಓಂ ಜನಾರ್ದನಾಯ ನಮಃ ವಶಾಯ ವಶಾಯ ವಶಾಯ. ಓಂ ಜನಾರ್ದನಾಯ ನಮಃ ವಶಾಯ ವಶಾಯ. ಓಂ ಜನಾರ್ದನಾಯ ನಮಃ ವಶಾಯ ವಶಾಯ. ಮತ್ತೆ ಇದನ್ನ ಮಾಡ್ಬೇಕಾದಾಗ ಅವ್ರ ಹೆಸರು ಕೂಡ ಹೇಳ್ಬೋದು ನೀವು. ನಿಮ್ಗೆ ಏನೇ ವಸ್ತುಗಳಿದ್ರು ಯಾರ ಹೆಸರು ಕೂಡ ಹೇಳ್ಬೋದು. ಜನಾರ್ದನಾಯ ವಶಾಯ ವಶಾಯ ಜನಾರ್ದನಾಯ ವಶಾಯ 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 ಜನಾರ್ದನ ವಶಾಯ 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 ವಶಾಯ. ಈ ಥರ ಇದು ಮಾಡಿಕೊಂಡು ವಿಶೇಷವಾಗಿ ಇದನ್ನ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನ ಇಪ್ಪತ್ತೊಂದು ಸರಿ ದೇಶಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗ್ಬಿಟ್ಟು ಎಲ್ಲಾದರೂ ದೇವಸ್ಥಾನದಲ್ಲಿ ಅಥವಾ ಮರದ ಕೆಳಗಡೆ ಹಾಕ್ಬಿಟ್ಟು ನಿಮ್ಮ ಕೆಲಸ ನೋಡಿಕೊಂಡು ಬಂದ್ಬಿಡಿ. ನಿಮ್ಗೆಲ್ಲರೂ ಕೂಡ ನಿಮ್ಮ ಆಸೆಗಳೆಲ್ಲ ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಲೈವ್ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ಓಂ ಜನಾರ್ದನಾಯ ನಮಃ ವಶಾಯ ವಶ. ಓಂ ಜನಾರ್ದನಾಯ ನಮಃ ವಶಾಯ. ಓಂ ಜನಾರ್ದನಾಯ ನಮಃ ವಶಾಯ. ಜೈ ಗಣೇಶ.